ಘಲ್ಲು ಘಲ್ಲೆನುತಾ ಗೆಜ್ಜೆ ಘಲ್ಲು ತಾಜೆಣುತಾ, ಗೆಜ್ಜೆ ಘಲ್ಲು ತಾಜೆಣುತಾ ಬಂದಾಳಮ್ಮ ಶ್ರೀ Tulasi ನಮ್ಮಯ ಮನೆಗೆಲ್ಲ. ಬಂದಾಳಮ್ಮ ಶ್ರೀ Tulasi ನಮ್ಮಯ ಮನೆಗೆಲ್ಲ. ಘಲ್ಲು ಘಲ್ಲೆನುತಾ ಗೆಜ್ಜೆ ಘಲ್ಲು ತಾಜೆಣುತಾ, ಗೆಜ್ಜೆ ಘಲ್ಲು ತಾಜೆಣುತಾ ಬಂದಾಳಮ್ಮ ಶ್ರೀ Tulasi ನಮ್ಮಯ ಮನೆಗೆಲ್ಲ. ಬಂದಾಳಮ್ಮ ಶ್ರೀ Tulasi ನಮ್ಮಯ ಮನೆಗೆಲ್ಲ. ಸ್ನಾನವ ಮಾಡೋಣ, ತುಳಸಿಗೆ ಪೂಜೆಯ ಮಾಡೋಣ, ತುಳಸಿಗೆ ಪೂಜೆಯ ಮಾಡೋಣ. ತುಳಸಿಯ ಮುಂದೆ ನಿಂತುಕೊಂಡು ವರವನು ಬೇಡೋಣ. ತುಳಸಿಯ ಮುಂದೆ ನಿಂತುಕೊಂಡು ವರವನು ಬೇಡೋಣ. ಸ್ನಾನವ ಮಾಡೋಣ, ತುಳಸಿಗೆ ಪೂಜೆಯ ಮಾಡೋಣ, ತುಳಸಿಗೆ ಪೂಜೆಯ ಮಾಡೋಣ. ತುಳಸಿಯ ಮುಂದೆ ನಿಂತುಕೊಂಡು ವರವನು ಬೇಡೋಣ. ತುಳಸಿಯ ಮುಂದೆ ನಿಂತುಕೊಂಡು ವರವನು ಬೇಡೋಣ. ಘಲ್ಲು ಘಲ್ಲೆನುತಾ ಗೆಜ್ಜೆ ಘಲ್ಲು ತಾಜೆಣುತಾ, ಗೆಜ್ಜೆ ಘಲ್ಲು ತಾಜೆಣುತಾ ಬಂದಾಳಮ್ಮ ಶ್ರೀ Tulasi ನಮ್ಮಯ ಮನೆಗೆಲ್ಲ. ಬಂದಾಳಮ್ಮ ಶ್ರೀ Tulasi ನಮ್ಮಯ ಮನೆಗೆಲ್ಲ. ರಂಗೋಲಿ ಹಾಕೋಣ, ತುಳಸಿಗೆ ಸ್ವಾಗತ ಬಯಸೋಣ, ತುಳಸಿಗೆ ಸ್ವಾಗತ ಬಯಸೋಣ. ಮಾಲೆಯ ಹಾಕಿ ಹೂವನ್ನು ಮುಡಿಸಿ ವಾದ್ಯವ ನುಡಿಸೋಣ. ಮಾಲೆಯ ಹಾಕಿ ಹೂವನ್ನು ಮುಡಿಸಿ ವಾದ್ಯವ ನುಡಿಸೋಣ. ರಂಗೋಲಿ ಹಾಕೋಣ, ತುಳಸಿಗೆ ಸ್ವಾಗತ ಬಯಸೋಣ, ತುಳಸಿಗೆ ಸ್ವಾಗತ ಬಯಸೋಣ. ಮಾಲೆಯ ಹಾಕಿ ಹೂವನ್ನು ಮುಡಿಸಿ ವಾದ್ಯವ ನುಡಿಸೋಣ. ಮಾಲೆಯ ಹಾಕಿ ಹೂವನ್ನು ಮುಡಿಸಿ ವಾದ್ಯವ ನುಡಿಸೋಣ. ಘಲ್ ಘಲ್ಲೆನುತಾ ಗೆಜ್ಜೆ ಘಲ್ಲು ತಾಜೆಣುತಾ, ಗೆಜ್ಜೆ ಘಲ್ಲು ತಾಜೆಣುತಾ ಬಂದಾಳಮ್ಮ ಶ್ರೀ Tulasi ನಮ್ಮಯ ಮನೆಗೆಲ್ಲ. ಬಂದಾಳಮ್ಮ ಶ್ರೀ Tulasi ನಮ್ಮಯ ಮನೆಗೆಲ್ಲ. ಅಕ್ಷತೆ ಹಾಕೋಣ, ತುಳಸಿಗೆ ಆರತಿ ಮಾಡೋಣ, ತುಳಸಿಗೆ ಆರತಿ ಮಾಡೋಣ. ಅರಿಶಿನ ಹಚ್ಚಿ ಕುಂಕುಮವಿರಿಸಿ ಗಂಧವ ಹಚ್ಚೋಣ. ಅರಿಶಿನ ಹಚ್ಚಿ ಕುಂಕುಮವಿರಿಸಿ ಗಂಧವ ಹಚ್ಚೋಣ. ಅಕ್ಷತೆ ಹಾಕೋಣ, ತುಳಸಿಗೆ ಆರತಿ ಮಾಡೋಣ, ತುಳಸಿಗೆ ಆರತಿ ಮಾಡೋಣ. ಅರಿಶಿನ ಹಚ್ಚಿ ಕುಂಕುಮವಿರಿಸಿ ಗಂಧವ ಹಚ್ಚೋಣ.
ಅರಿಶಿನ ಹಚ್ಚಿ ಕುಂಕುಮವಿರಿಸಿ ಗಂಧವ ಹಚ್ಚೋಣ. ಘಲ್ ಘಲ್ಲೆನುತಾ ಗೆಜ್ಜೆ ಘಲ್ಲು ತಾಜೆಣುತಾ, ಗೆಜ್ಜೆ ಘಲ್ಲು ತಾಜೆಣುತಾ ಬಂದಾಳಮ್ಮ ಶ್ರೀ Tulasi ನಮ್ಮಯ ಮನೆಗೆಲ್ಲ. ಬಂದಾಳಮ್ಮ ಶ್ರೀ Tulasi ನಮ್ಮಯ ಮನೆಗೆಲ್ಲ. ಸೀರೆಯ ಉಡಿಸೋಣ ತುಳಸಿಗೆ ರವಿಕೆಯ ತೊಡಿಸೋಣ, ತುಳಸಿಗೆ ರವಿಕೆಯ ತೊಡಿಸೋಣ. ಮೂಗುತಿ ಇರಿಸಿ ಗೆಜ್ಜೆಯ ತೊಡಿಸಿ ಶೃಂಗಾರ ಮಾಡೋಣ. ಮೂಗುತಿ ಇರಿಸಿ ಗೆಜ್ಜೆಯ ತೊಡಿಸಿ ಶೃಂಗಾರ ಮಾಡೋಣ. ಸೀರೆಯ ಉಡಿಸೋಣ ತುಳಸಿಗೆ ರವಿಕೆಯ ತೊಡಿಸೋಣ, ತುಳಸಿಗೆ ರವಿಕೆಯ ತೊಡಿಸೋಣ. ಮೂಗುತಿ ಇರಿಸಿ ಗೆಜ್ಜೆಯ ತೊಡಿಸಿ ಶೃಂಗಾರ ಮಾಡೋಣ. ಮೂಗುತಿ ಇರಿಸಿ ಗೆಜ್ಜೆಯ ತೊಡಿಸಿ ಶೃಂಗಾರ ಮಾಡೋಣ. ಘಲ್ ಘಲ್ಲೆನುತಾ ಗೆಜ್ಜೆ ಘಲ್ಲು ತಾಜೆಣುತಾ, ಗೆಜ್ಜೆ ಘಲ್ಲು ತಾಜೆಣುತಾ ಬಂದಾಳಮ್ಮ ಶ್ರೀ Tulasi ನಮ್ಮಯ ಮನೆಗೆಲ್ಲ. ಬಂದಾಳಮ್ಮ ಶ್ರೀ Tulasi ನಮ್ಮಯ ಮನೆಗೆಲ್ಲ. ಫಲವನ್ನು ನೀಡೋಣ ತುಳಸಿಗೆ ಆರತಿ ಮಾಡೋಣ, ತುಳಸಿಗೆ ಆರತಿ ಮಾಡೋಣ. ಎಲ್ಲರೂ ಕೂಡಿ ಭಜನೆಯ ಮಾಡಿ ವರವನು ಬೇಡೋಣ. ಎಲ್ಲರೂ ಕೂಡಿ ಭಜನೆಯ ಮಾಡಿ ವರವನು ಬೇಡೋಣ. ಫಲವನ್ನು ನೀಡೋಣ ತುಳಸಿಗೆ ಆರತಿ ಮಾಡೋಣ, ತುಳಸಿಗೆ ಆರತಿ ಮಾಡೋಣ. ಎಲ್ಲರೂ ಕೂಡಿ ಭಜನೆಯ ಮಾಡಿ ವರವನು ಬೇಡೋಣ. ಎಲ್ಲರೂ ಕೂಡಿ ಭಜನೆಯ ಮಾಡಿ ವರವನು ಬೇಡೋಣ. ಘಲ್ ಘಲ್ಲೆನುತಾ ಗೆಜ್ಜೆ ಘಲ್ಲು ತಾಜೆಣುತಾ, ಗೆಜ್ಜೆ ಘಲ್ಲು ತಾಜೆಣುತಾ ಬಂದಾಳಮ್ಮ ಶ್ರೀ Tulasi ನಮ್ಮಯ ಮನೆಗೆಲ್ಲ. ಬಂದಾಳಮ್ಮ ಶ್ರೀ Tulasi ನಮ್ಮಯ ಮನೆಗೆಲ್ಲ. ಸುಂದರವದನೆ ಮೆಲ್ಲನೆ ಬಂದಳು ಎಲ್ಲರ ಮನೆಗಮ್ಮ, ಬಂದಳು ಎಲ್ಲರ ಮನೆಗಮ್ಮ. ಹರಸುತ ಕಾಯುತ ನಿಂತಳು Tulasi ಎಲ್ಲರ ಮನೆಯಮ್ಮ. ಹರಸುತ ಕಾಯುತ ನಿಂತಳು Tulasi ಎಲ್ಲರ ಮನೆಯಮ್ಮ. ಸುಂದರವದನೆ ಮೆಲ್ಲನೆ ಬಂದಳು ಎಲ್ಲರ ಮನೆಗಮ್ಮ, ಬಂದಳು ಎಲ್ಲರ ಮನೆಗಮ್ಮ. ಹರಸುತ ಕಾಯುತ ನಿಂತಳು Tulasi ಎಲ್ಲರ ಮನೆಯಮ್ಮ. ಹರಸುತ ಕಾಯುತ ನಿಂತಳು Tulasi ಎಲ್ಲರ ಮನೆಯಮ್ಮ. ಘಲ್ ಘಲ್ಲೆನುತಾ ಗೆಜ್ಜೆ ಘಲ್ಲು ತಾಜೆಣುತಾ, ಗೆಜ್ಜೆ ಘಲ್ಲು ತಾಜೆಣುತಾ ಬಂದಾಳಮ್ಮ ಶ್ರೀ Tulasi ನಮ್ಮಯ ಮನೆಗೆಲ್ಲ. ಬಂದಾಳಮ್ಮ ಶ್ರೀ Tulasi ನಮ್ಮಯ ಮನೆಗೆಲ್ಲ. ಬಂದಾಳಮ್ಮ ಶ್ರೀ Tulasi ನಮ್ಮಯ ಮನೆಗೆಲ್ಲ.